ಸ್ಕಿನ್ ಕೇರ್ದೇ ಇರುತ್ತೆ. ಮುಂದೆ ಹೋಗಕ್ಕೆ ಟ್ರೈ ಆರ್ಡರ್ ಮಾಡಿದ್ದೆ, ನನ್ನ ಮಗಳು ಬಿಡ್ತಾ ಇಲ್ಲ. Pudina bath ready.
ನಗುವ ನಯನ ಮಧುರ ಮೌನ.
Hi, welcome back to Deepasantosh YouTube channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳಿಗೆ ನೇಲ್ ರಿಮೂವ್ ಮಾಡ್ತಾ ಇದ್ದೀನಿ. ಇವಾಗ ಚಿಕ್ಕ ಮಕ್ಕಳು ಬೇಬಿಗೆಲ್ಲ ಎಷ್ಟು ಬೇಗ ನೇಲ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಅವಳಿಗೆ ಒಂದ್ಸತಿ ಇವಾಗ ತ್ರೀ ಡೇಸ್ ಬ್ಯಾಕ್ ಮಾಡಿರೋದು ನೇಲ್, ಆದ್ರೂ ಮತ್ತೆ ಬಂದಿದೆ. ಸೊ ಅದಕ್ಕೋಸ್ಕರ ಸೊ that ನಿಮಗೂ ತೋರಿಸ್ದಂಗೆ ಆಗುತ್ತೆ, ಜಸ್ಟ್ ವಿಡಿಯೋನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನೇಲ್ ರಿಮೂವ್ ಮಾಡ್ತಿದ್ದೀನಿ ನನ್ನ ಮಗಳಿಗೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಅವಳಿಗೂ ಇವಾಗ ಎದ್ದಿದ್ದಾಳಲ್ಲ, ಕಿರಿಕಿರಿ ಮಾಡ್ತಿದ್ದಾಳೆ. ಸೊ ನೋಡೋಣ ಹೇಗೆ ಹೋಗುತ್ತೋ ಈ video, ನೋಡೋಣ ಬನ್ನಿ. ಇವಾಗ ಯಾವ ರೀತಿ ಅವಳು ಸಪೋರ್ಟ್ ಮಾಡ್ತಾಳೆ ನೇಲ್ ರಿಮೂವ್ ಮಾಡೋಕ್ಕೆ ಅನ್ನೋದನ್ನ ತೋರಿಸ್ತೀನಿ. ನೀವೇ ನೋಡಿ ಅವಳು ಎಷ್ಟು ಬಜಾರಿ ಅಂತ ಅಂದರೆ ಅಷ್ಟು ಬೇ ಅಷ್ಟು ಬಜಾರಿ ಇವಳು. ಸೊ ನೋಡಿ ಇವಾಗ ತೋರಿಸ್ತೀನಿ ನಿಮಗೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಹ್ಞೂ ಹ್ಞೂ ಸರಿ, ಆಯ್ತು ಆಯ್ತು. ನೋಡಿ ಈ ರೀತಿ ಇದೆ. ನಾನು ಇವಾಗ ರಿಮೂವ್ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಹ್ಞೂ ಇದೆ. ಹ್ಞೂ ಹ್ಞೂ ನೋಡಿ ಇದರಲ್ಲಿ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಜಸ್ಟ್ ಇದು ಝೂಮ್ ಹಾಕ್ತೀನಿ, ಎಷ್ಟು ಉದ್ದ ಬಂದಿದೆ ನೋಡಿ. ಬಿಡೋದಿಲ್ಲ ಅವಳು ಇಟ್ಕೊಂಡ್ರೆ. ಜಸ್ಟ್ ತೋರಿಸ್ತೀನಿ. ಜಾಸ್ತಿ ಅವಳು ಅದ ಕೊಡ್ತೇನೆ ಕೊಡ್ತೇನೆ ಹ್ಞೂ ಕೊಡ್ತೇನೆ ಬೇಕಾರೆ. ಆತು ಆತ ಆತ. ನೋಡಿ ಇಷ್ಟೆಲ್ಲ ಮಾಡ್ಬೇಕು ಇವಳಿಗೆ. ಆತಮ್ಮ ನೋಡಿ ಎಲ್ಲ ಫುಲ್ ಕ್ಲಿಯರ್ ಆಗಿ ಹೋಗಿದೆ. ನೋಡಿ ಎಲ್ಲ ಫುಲ್ ಕ್ಲಿಯರ್ ಆಗಿ ಹೋಗಿದೆ. video video ಬಂಗಾರ.
Nail cut ಆಯ್ತು. ಹಾಯ್ ಬಂಗಾರಿ, ಹಾಯ್ ಬಂಗಾರಿ. ಮುಂದೆ ಹೋಗಕ್ಕೆ ಟ್ರೈ ಮಾಡ್ತಿದ್ದಾಳೆ. ಅವಳಿಗೆ ಇವಾಗಿನ್ನ ಫೈವ್ ಆ್ಯಂಡ್ ಹಾಫ್ ಮಂತ್ಸು. ಹೋಗಕ್ಕೆ ಟ್ರೈ ಮಾಡ್ತಿದ್ದಾಳೆ ನೋಡಿ. ಹ್ಞೂ ಸುಸ್ತಾಗ್ಬಿಟ್ಟು ಈ ರೀತಿ ಮಲ್ಕೊಂಡಿದ್ದಾಳೆ. ಏ ಬಂಗಾರ, ಇಲ್ಲಿ ನೋಡಿಲ್ಲಿ, ಅಲ್ಲಿ ಇಲ್ಲಿ ಇಲ್ಲಿ. ಇಲ್ಲ ಇಲ್ಲಮ್ಮ ಇಲ್ಲಮ್ಮ ಇಲ್ಲ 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 ಇಲ್ಲ. ಗುಡ್ಡಮ್ಮ, ಮುದ್ದು ಬಂಗಾರಿ, ಏನ್ ಮಾಡ್ತಿದ್ದೀರಾ ನೀವು? ನೋಡಿ ಈ ರೀತಿ ಮುಂದಕ್ಕೆ ಹೋಗಕ್ಕೆ ಟ್ರೈ ಮಾಡ್ತಿದ್ದಾಳೆ. ಇದು ಫಸ್ಟ್ ಟೈಮ್ ಅವಳು ಟ್ರೈ ಮಾಡ್ತಿರೋದು. ನಂಗೆ ತುಂಬಾ ಅವಳು ಒಂದೊಂದು ಮೂಮೆಂಟ್ ಕೂಡ ನಾನು ತುಂಬಾ ಎಂಜಾಯ್ ಮಾಡ್ತಿದ್ದೀನಿ. ಲೈಕ್ ತಾಯಿಯಾಗಿ ಖುಷಿ ಆಗುತ್ತೆ ಈ ರೀತಿ ಎಂಜಾಯ್ ಮಾಡೋದು, ನನ್ನ ಮಗಳೊಟ್ಟಿಗೆ ಟೈಮ್ನ ಸ್ಪೆಂಡ್ ಮಾಡೋದು, ಜೊತೆಗೆ ಆಫೀಸ್ ಕೆಲಸ, ಜೊತೆಗೆ ಇವಳ ಕೆಲಸ, ಎಲ್ಲದನ್ನು ಮೇಂಟೈನ್ ಮಾಡಬೇಕಲ್ವ. ಹೋಗ್ತಾ ಇದೆ ಜರ್ನಿ ಹಾಗೆ. ಸೊ ನೋಡಿ ಅವಳು ಯಾವ ರೀತಿ ಕಲರ್ ಕಲರ್ ಎಲ್ಲ ನೋಡ್ತಿದ್ದಾಳಲ್ಲ, ಸೊ ಅದಕ್ಕೋಸ್ಕರ ಅದು ತೊಗೋಬೇಕು ಏನಾದರೂ ಮಾಡಿ. ಅದಕ್ಕೆ ಮುಂದಕ್ಕೆ ಹೋಗೋಕೆ ಟ್ರೈ ಮಾಡ್ತಿದ್ದೆ, ಸುಸ್ತಾಗಿದೆ, ಅದಕ್ಕೆ ವೆಯ್ಟ್ ಮಾಡ್ತಿದ್ದಾಳೆ ನೋಡಿ. ಹೋಗಮ್ಮ, ತಗೋ ತಗೋ ಬಂಗಾರಿ ತಗೋ. ಹಾಂ ನೋಡಿ ನೋಡಿ ಸಿಗ್ತಾ ಇಲ್ಲ ಅವಳಿಗೆ, ಕಿರಿಕಿರಿ ಮಾಡ್ಕೊತಾ ಇದ್ದಾಳೆ. ನನ್ನ ಮಗಳು ಕೂಡ ಆಟ ಆಡ್ತಿದ್ದಾಳೆ, ಇವಾಗಲೇ ತಾನೇ ಎದ್ಲೋಳು, ಸ್ವಲ್ಪ ಆಟ ಆಡ್ತಾ ಇದ್ದಾಳೆ. ಆಟ ಆಡಲಿ. ನಾನು ಕೂಡ ಇವಾಗ ಲಂಚ್ಗೆ ಅಂತ ಲಂಚ್ ಪ್ರಿಪೇರ್ ಮಾಡಬೇಕು. ಇವಾಗ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿದೆ, ಶಾರ್ಪ್ ಒನ್ ಓ ಕ್ಲಾಕ್ ಆಗಿದೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ. ನಾನು ನಾನಿವತ್ತು ಆಫ್ಟರ್ನೂನ್ ಲಂಚ್ಗೆ ಅಂತ ಪುದೀನ ಬಾತ್ನ ಮಾಡ್ತಾಯಿದ್ದೀನಿ. ನನ್ನ ಸ್ಟೈಲಲ್ಲಿ ಯಾವ ರೀತಿ ನಾನು ಪುದೀನ ಬಾತ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ. ಬೇಕಂದರೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ಕೊಳ್ಬೋದು, ತುಂಬಾ ಟೇಸ್ಟಿ ಆಗಿರುತ್ತೆ ಪುದೀನ ಬಾತು. ಸಿಂಪಲ್ ಆಗಿ ಕ್ವಿಕ್ಕಾಗಿ ಆಗೋ ಥರ, ಇವಾಗ ಇವಳು ಕೂಡ ಇದ್ದಾಳೆ ಅಲ್ವಾ, ಸ್ವಲ್ಪ ಕ್ವಿಕ್ಕಾಗಿ ಆಗೋ ಥರ ಪುದೀನ ಬಾತ್ನ ಮಾಡಿಬಿಟ್ಟು ತೋರಿಸ್ತೀನಿ, ಬನ್ನಿ ಹೋಗೋಣ. ಫಸ್ಟು ಈ ರೀತಿ ನೀಟಾಗಿ ಸ್ಲೈಸ್ ಆಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು. ನನ್ನ ಮಗಳು ತುಂಬಾ ಅಳ್ತಾ ಇದ್ದಾಳೆ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಒಂದಿಷ್ಟು ಹಿಡಿಯಷ್ಟು ಪುದೀನ ಸೊಪ್ಪು, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪನೇ ಸ್ವಲ್ಪ ಶುಂಠಿ, ಇಷ್ಟನ್ನ ಹಾಕ್ಕೊಂಡು ಇವಾಗ ಇಷ್ಟೇ ಇಷ್ಟು ನೀರು ಹಾಕಬೇಕು. ನಾ ರುಬ್ಕೊಂಡು ಬರ್ತೀನಿ.
ಸೊ ಎಲ್ಲ ಕಟ್ ಮಾಡಿಕೊಂಡೆ ಆಯಿತು. ಫಸ್ಟೇ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ ನಾನು ನಿಮಗೆ ತೋರಿಸ್ದೆ. Because ನನ್ನ ಮಗಳು ಬಿಡ್ತಾ ಇಲ್ಲ, ಅವಳು ಒಂದು ನಿಮಿಷನೂ ಬಿಡ್ತಾ ಇಲ್ಲ, ಅಷ್ಟು ಅಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ತುಂಬಾ ಕಿರಿಕಿರಿ ಮಾಡ್ತಾಯಿದ್ಲು. ಸೊ ಅಡುಗೆ ಮಾಡೋಕ್ಕೂ ಬಿಡಲ್ಲ ಅಂತ ಹೇಳ್ಬಿಟ್ಟು ನನ್ನ husband ನೈಟ್ ಡ್ಯೂಟಿ ಮಾಡ್ಕೊಂಡು ಬಂದ್ರಲ್ಲ, ಆಲ್ರೆಡಿ ಟೂ ಓ ಕ್ಲಾಕ್ ಆಗಕ್ಕೆ ಬಂತು. ಸೊ ಅವರೇ ಅವಳ sound ನೋಡಿ ಎದ್ಬಿಟ್ಟು ಬಂದರು, ಯಾಕೋ ಕಿರಿಕಿರಿ ಮಾಡ್ತಿದ್ದಾಳೆ, ಅಡುಗೆ ಮಾಡೋಕ್ಕೆ ಬಿಡ್ತಾ ಇಲ್ವೇನೋ ಅಂತ. ಸೊ ನಾನಿವಾಗ ಬನ್ನಿ ಎಲ್ಲ ರೆಡಿ ಮಾಡಿಕೊಂಡು ಜಸ್ಟ್ ಆನಿಯನ್ ಕಟ್ ಮಾಡೋದು ಮಾತ್ರ ನಿಮಗೆ ತೋರಿಸಿದ್ದೀನಿ. ಮತ್ತು ಮಿಕ್ಸಿಗೆ ಏನೇನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ತೋರಿಸಿದ್ದೀನಿ ನಿಮ್ಗೆ. ಆಲ್ರೆಡಿ ಮಸಾಲೆ ಏನು ರುಬ್ಕೊಂಡಿದ್ದೀನಿ ಅನ್ನೋದು ಗೊತ್ತಿದೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಒಲೆನ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡು ಸ್ವಲ್ಪನೇ ಸ್ವಲ್ಪ ತುಪ್ಪನ ಹಾಕಬೇಕು. ಆಯಿಲ್ ಆದರೂ ಹಾಕ್ಕೋಬೋದು, ಬಟ್ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ನೋಡ್ಬೋದು, ತುಪ್ಪ ಬಿಸಿಯಾಗಿದ್ದ ತಕ್ಷಣವೇ ಎಲ್ಲ ಸ್ಪೈಸಸ್ನ ಹಾಕ್ಕೋಬೇಕು. ಹಾಕ್ಕೊಂಡು ಜಸ್ಟ್ ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ ತಕ್ಷಣವೇ ಆನಿಯನ್ ಹಾಕ್ಕೋಬೇಕು. ನೋಡಿ, ಆನಿಯನ್ ಸ್ವಲ್ಪ ಫ್ರೈ ಆಗ್ತಾ ಬಂದು ಬಂದಂಗೆ ಏನು ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ನೋಡಿ, ಇವಾಗ ರುಬ್ಕೊಂಡಿರೋ ಅಂಥ ಮಸಾಲಾನ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡ್ಬೋದು, ಈ ರೀತಿ ಫ್ರೈ ಆಯಿತು. ಫ್ರೈ ಆಗಿದ ತಕ್ಷಣವೇ ಒಂಚೂರು ಗರಂ ಮಸಾಲ, ಒಂಚೂರು ಸಾಂಬಾರು ಮಸಾಲ, ಮತ್ತು ಜೀರಾ ಪೌಡರ್, ಮತ್ತು ಈ ಬಟಾಣಿ, ಹಸಿದು ಬಟಾಣಿ, ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಮಿಕ್ಸ್ ಕೊಟ್ಕೋಬೇಕು. ಒಂಚೂರು ಮಿಕ್ಸ್ ಕೊಟ್ಕೊಂಡಿದ ತಕ್ಷಣವೇ ಸೊ ಆವಾಗ ಜಸ್ಟ್ ಸ್ವಲ್ಪ ಕರ್ಡ್ನ ಹಾಕೋಬೇಕು. ಅದಕ್ಕೆ ಒಂಚೂರೇ ಚೂರು ವಾಟರ್ನ ಮಿಕ್ಸ್ ಮಾಡ್ತೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಎಲ್ಲ ಮಸಾಲ ಎಲ್ಲ ಹಾಕೊಂಡ್ವಲ್ಲ, ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಸ್ವಲ್ಪನೇ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ತೀನಿ. ಒಂದು ಮಿಕ್ಸ್ ಕೊಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಚೂರು ಮಿಕ್ಸ್ ಕೊಟ್ಕೊಳ್ಳೋಣ, ಉಪ್ಪು ಹಾಕಿದ್ದೀನಲ್ವ. ಈ ರೀತಿ ನೆನೆಸಿಟ್ಕೊಂಡಿರ್ತೀವಿ ಅಕ್ಕಿನ, ಜಸ್ಟ್ ಇದನ್ನು ಹಿಂಗೆ ಹಾಕಬೇಕು. ನೋಡಿ, ಹಿಂಗೆ ಹಾಕಿ ಈ ರೀತಿ ಮಿಕ್ಸ್ ಕೊಟ್ಕೋಬೇಕು.
ಆಯಿತು, ಟೂ ಮಿನಿಟ್ಸ್ ಕುದಿ ಆಗಿದ್ಮೇಲೆ ನಮಗೆ ಇದು ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೀರು ಹಾಕಿದರೆ ಆಯಿತು. ನನಗೆ ಅಳತೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸು ವಾಟರ್ನ ಹಾಕ್ತೀನಿ. ಜಸ್ಟ್ ಒಂದು ಈ ರೀತಿ ಮಿಕ್ಸ್ ಕೊಟ್ಕೊಂಡು ಈ ರೀತಿ ತುಪ್ಪನ ಹಾಕ್ತೀನಿ. ಸೊ ಈ ರೀತಿ ಕ್ಲೋಸ್ ಮಾಡಿಬಿಟ್ರೆ ಆಯಿತು. ವಿಷಿಲ್ ಒಂದು ಎರಡು ವಿಷಿಲ್ ಆದರೆ ಸಾಕು, ನೀಟಾಗಿ ಬೆಂದಿರುತ್ತೆ ಅನ್ನ. ತೋರಿಸ್ತೀನಿ ಆಮೇಲೆ.
Twenty minutes later.
So ನೋಡಿ, ಫೈನಲ್ ಆಗಿ ಪುದೀನ ಬಾತ್ ರೆಡಿ ಆಯಿತು. ಹೇಗಿದೆ ನೋಡಿ. ಸೊ ಇವಾಗ ತಟ್ಟೆಗೆ ಸರ್ವ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗಿದೆ ಅಂತ. ಜಸ್ಟು ಈ ರೀತಿ ಮಿಕ್ಸ್ ಕೊಟ್ಕೊಂಡ್ರೆ ಆಗುತ್ತೆ. ಸ್ವಲ್ಪ ಈ ರೀತಿ ಮಿಕ್ಸ್ ಕೊಟ್ಕೋಬೇಕು. ತಿರುಗಿಸ್ತೀನಿ ಇದನ್ನ. ನೋಡಿ, ತುಂಬ ಟೇಸ್ಟಿಯಾಗಿರುವಂಥ ಪುದೀನ ಬಾತ್ ರೆಡಿ ಆಯಿತು. ಅರ್ಜೆಂಟಲ್ಲಿ ನನ್ನ ಮಗಳು ಕಿರಿಕಿರಿಯಲ್ಲಿ ಮಾಡಿರುವಂಥ ಪುದೀನ ಬಾತ್ ಇದು. ಸಾಂಬಾರ್ ಪೌಡರ್ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸತಿ ನೀವು ಆ ರೀತಿ ಹಾಕಿಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಉದುರು ಉದುರಾಗಿ ಇದ್ರೇ ನನಗೆ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಸೊ ಅದಕ್ಕೋಸ್ಕರ ಅಷ್ಟೇ ನಾನು ಆ ರೀತಿ ವಾಟರ್ನ ಹಾಕಿಬಿಟ್ಟು ಮಾಡೋದು ರೈಸ್ನ. ನೋಡಿ, ಹತ್ತಿರದಲ್ಲಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಪುದೀನ ಬಾತ್ ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಬೋದು. ಸೊ ನಾನು ಏನು ತೋರಿಸಿದ್ದೀನಲ್ಲ ಸೇಮ್ ಹ್ಯಾಸ್ it is ಅದೇ ರೀತಿಯೇ ಮಾಡಿದರೆ ತುಂಬಾ ಟೇಸ್ಟಿಯಾಗಿರುತ್ತಂಥ ಪುದೀನ ಬಾತ್ ರೆಡಿ ಆಗುತ್ತೆ. ಸೊ ಇವಾಗ ತಟ್ಟೆಗೆ ಹಾಕೊಳ್ಳೋ ಟೈಮ್ ಬನ್ನಿ ಇವಾಗ. ಸೊ ತಟ್ಟೆಗೆ ಹಾಕ್ಕೊಳ್ತೀನಿ ಇವಾಗ. ನೋಡಿ, ಈ ರೀತಿ ಹಾಕ್ಕೊಂಡು Pudina bath is ready. ನೋಡಿ ಹೇಗಿದೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿರುವಂಥ ಪುದೀನ ಬಾತ್ ನೋಡಿ. ಇವಾಗ ತಿಂದ್ಬಿಟ್ಟು ಟೇಸ್ಟ್ನ ಹೇಳ್ತೀನಿ. ಸೊ ತಿಂದ್ಬಿಟ್ಟು ಇವಾಗ ಟೇಸ್ಟ್ ಹೇಳ್ತೀನಿ.
ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಮನೇಲಿ, ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಈ ಡ್ರೆಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಕೆಲ್ ಕೆಲವೊಂದು ಡ್ರೆಸ್ನ ಆರ್ಡರ್ ಮಾಡಿದ್ದೆ ಆಚಿಯೋಲ್ಲಿ, ಫೀಡಿಂಗಿಗೆ ಬೇಕಾಗುತ್ತೆ ಅಂತ, ಆಚೆ ಹೋಗಿರೋರ್ಗು ಹೆಲ್ಪ್ ಆಗುತ್ತೆ ಅಂತ. ಯಾಕಂದರೆ ಹೋಗಿಬಿಟ್ಟು ಶಾಪ್ಗೆ ಹೋಗ್ಬಿಟ್ಟು ಶಾಪಿಂಗ್ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ, ಯಾಕಂದರೆ ಮಗು ಇರ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ಬೋದು ಫ್ಯಾಬ್ರಿಕ್ ಮಾತ್ರ. ಸೊ ಅಲ್ಟಿಮೇಟ್ ಅಂತ ಅನ್ಕೋಬೋದು. ಕ್ಲಾತ್ನು ಅಷ್ಟೇ ತುಂಬ ಸ್ಮೂತಾಗಿದೆ, ಮತ್ತು ಕಾಟನ್ ಥರ ಎಲ್ಲ ವಾಟರ್ನ ಹೀರ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನನಗೆ ಇದು ಇಷ್ಟ ಆಯಿತು. ಆಮೇಲೆ ಲೈಕ್ ಇಷ್ಟೇ ಇಷ್ಟು ಸ್ಲೀವ್ ಇದೆ, ನನಗೆ ತ್ರೀ ಫೋರ್ತ್ ಇದ್ರೂ ಚೆನ್ನಾಗಿರ್ತಿತ್ತು, ಬಟ್ ಇದೆ ಇಷ್ಟೇ ಇಷ್ಟಿದೆ, ನೋ ಪ್ರಾಬ್ಲಮ್. ಸೊ ಮನೇಲಿ ಇರ್ತೀನಿ ಅಲ್ವಾ, ಫೀಡಿಂಗಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಷ್ಟೇ ನಾನು ತೊಗೊಂಡಿರೋವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಈ ಡ್ರೆಸ್ ಲಿಂಕ್ ಏನಾದರೂ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸೊ that ನಾನು ಲಿಂಕ್ನ ನಿಮಗೆ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ, ನಿಮಗೂ ಯೂಸ್ ಆಗ್ಬೋದು. ಸೊ ಅದಕ್ಕೋಸ್ಕರ ಫೀಡಿಂಗ್ ಮಾಮ್ಸ್ಗೆ ಮಾತ್ರ ಇದು ಯೂಸ್ ಆಗುತ್ತೆ. ನೈಕಾದಲ್ಲಿ ಒಂದು ಆರ್ಡರ್ ಮಾಡಿದ್ದೆ, ಅದು ಕೂಡ ರಿಸೀವ್ ಆಯಿತು. ಸೊ ಏನಿದೆ ಅನ್ನೋದನ್ನ ನೋಡೋಣ. ಒಂದು ವಾರ ಆಯಿತು ನಾನು ಮಾಡಿ, ಆಲ್ಮೋಸ್ಟು ನಾನು ಮರ್ತೋಗಿದ್ದೀನಿ ಏನು ಮಾಡಿದ್ದೀನಿ ಅಂತ, ಬಟ್ ನೋಡಿ ಹೇಳ್ತೀನಿ ನಿಮಗೆ. ಸೊ ಮೇ ಬಿ ಸ್ಕಿನ್ ಕೇರ್ದೇ ಇರುತ್ತೆ. ವಿಟಮಿನ್ ಸಿ Toner ಇದು ತುಂಬಾ ಚೆನ್ನಾಗಿದೆ, ಗ್ಲೋ ಬೂಸ್ಟ್ ಅಂತೆ. ನಾನು ರಿವ್ಯೂಸ್ ನೋಡಿ ತರಿಸಿರೋದು. ನಾನು ನೋಡ್ತಾ ಇದ್ದೆ ಆ್ಯಕ್ಚುಲಿ ಏನಾದರೂ ಚೆನ್ನಾಗಿರೋದಿದ್ರೆ ಟೋನರು ಲೈಕ್ ಆ ರೀತಿ ತರ್ಸೋಣ ಅಂತ. ಸೊ ಇದು ಕೂಡ ನಾನು ನೈ ನೈಕಾದಲ್ಲಿ ತರಿಸಿರುವಂಥದ್ದು. ತುಂಬಾ ಚೆನ್ನಾಗಿದೆ, ವರ್ತ್ ಇದೆ. ಆಮೇಲೆ ಇದರಲ್ಲಿ ರಿವ್ಯೂಸ್ ನೋಡಿದರೆ ತುಂಬಾ ಚೆನ್ನಾಗಿ ರಿವ್ಯೂಸ್ ಇತ್ತು. ಒಬ್ಬೊಬ್ಬರು ಟ್ವೆಂಟಿ ಬಾಟಲ್ಸ್ವರೆಗೂ ಯೂಸ್ ಮಾಡಿರೋಂಥ ರಿವ್ಯೂಸ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿರ್ಬೋದಲ್ಲ ಅಂತ ತರಿಸಿದ್ದೀನಿ. ನೋಡೋಣ ಯಾವ ರೀತಿ ನನ್ನ ಸ್ಕಿನ್ಗೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಇದು ಕಾಂಬಿನೇಷನ್ ಸ್ಕಿನ್, ಆಲ್ ಟೈಪ್ ಸ್ಕಿನ್ಗೂ ವರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇದನ್ನೇ ನಾನು ಹೊಸದಾಗಿ ಅಪ್ಲೈ ಮಾಡ್ತಿಲ್ಲ, because ನಾನು ಸನ್ಸ್ಕ್ರೀನ್ ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ ಪ್ಲಮ್ ಅವ್ರದ್ದು. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ, ನನ್ನ ಸ್ಕಿನ್ಗೆ ತುಂಬಾ ಚೆನ್ನಾಗಿದೆ ಅದು. ಸೊ ಅದಕ್ಕೋಸ್ಕರ ನಾನು ಇದನ್ನ ಒಂದು ತರ್ಸೋಣ ಅಂತ ತರಿಸಿದೆ. ನೋಡೋಣ, ಈ ರೀತಿ ಜಸ್ಟ್ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಗುತ್ತೆ ನೋಡಿ.
ಜಸ್ಟ್ ಈ ರೀತಿ ಸ್ಪ್ರೇ ಮಾಡಿಕೊಂಡ್ರೆ ಸಾಕು. ನೋಡೋಣ, ಡೈಲಿ ನೈಟು ಮತ್ತು ಮಾರ್ನಿಂಗ್ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಅಪ್ಲೈ ಮಾಡಿಬಿಟ್ಟು ರಿಸಲ್ಟ್ನ ಹೇಳ್ತೀನಿ ನಿಮಗೆ. ಆದಷ್ಟು ಬೇಗ ರಿಸಲ್ಟ್ನ ಹೇಳ್ತೀನಿ. ಬಟ್ ಪ್ಲಮ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್. ಒಬ್ಬೊಬ್ರಿಗೆ ಸ್ಕಿನ್ಗೆ ಸೆಟ್ ಆಗುತ್ತೆ, ಒಬ್ಬೊಬ್ರ ಸ್ಕಿನ್ಗೆ ಸೆಟ್ ಆಗಲ್ಲ. ಸೊ ನನ್ನ ಸ್ಕಿನ್ಗೆ ಆಲ್ರೆಡಿ ನಾನು ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ನನಗೆ ಸೆಟ್ ಆಗಿದೆ ಅಂತಲೇ ನಾನು ತರಿಸಿರುವಂಥದ್ದು ಇದು. ಇದು ಆಲ್ ಟೈಪ್ ಸ್ಕಿನ್ ಇದೆ, ಸೊ ಅದಕ್ಕೋಸ್ಕರ ತರಿಸಿದ್ದೀನಿ. ನೋಡೋಣ, ಇದನ್ನು ಯೂಸ್ ಮಾಡಿಬಿಟ್ಟು ರಿವ್ಯೂನ ಹೇಳ್ತೀನಿ, ಆದಷ್ಟು ಬೇಗ ಹೇಳ್ತೀನಿ. ನೀವು ಕೂಡ ಬೈ ಮಾಡೋದಿದ್ರೆ ಬೈ ಮಾಡ್ಬೋದು. ಇದೇನಾದರೂ ಬೇಕು ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಇದಕ್ಕೆ ನಾನು ಪೇ ಮಾಡಿರುವಂಥದ್ದು ತ್ರೀ ಸೆವೆಂಟಿ ಫೋರ್ ರುಪೀಸ್ ಅಷ್ಟೇ, ಜಾಸ್ತಿ ಏನು ಪೇ ಮಾಡಿಲ್ಲ. ಇದಾಗಿತ್ತು ನನ್ನ ಡೈಲಿ ವ್ಲಾಗ್. ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಒಂದು ಕಮೆಂಟ್ ಇಂತ್ರ ನನಗೆ ತುಂಬಾ ಖುಷಿ ಕೊಡುತ್ತೆ. ಸೊ ನನಗೆ ನೆಕ್ಸ್ಟ್ video ಮಾಡೋಕ್ಕೂ ತುಂಬಾ ಖುಷಿ ಕೊಡುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care.